ಇದು ಈಡೆನ್ಸ್ ನ್ಯೂಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಸರ್ಕಾರಿ ಭೂಮಿ ಒತ್ತುವರಿ ಬಗ್ಗೆ ಈಡೆನ್ಸ್ ನಲ್ಲಿ ಸುದ್ದಿ ಪ್ರಸಾರ. ಸುದ್ದಿ ಪ್ರಸಾರದಿಂದ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಚಿಕ್ಕಬಳ್ಳಾಪುರ ಜಿಲ್ಲೆಯ ವಾಟದ ಹೊಸಹಳ್ಳಿಗೆ ಭೇಟಿಯನ್ನ ಕೊಟ್ಟಿದ್ದಾರೆ ಅಧಿಕಾರಿಗಳು. ಸರ್ಕಾರಕ್ಕೆ ಸೇರಿದ ಭೂಮಿಗೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಸರ್ವೆ ನಂಬರ್ ಇಪ್ಪತ್ತೆಂಟರಲ್ಲಿರುವಂತಹ ಪ್ರತಿ ಜಮೀನಿನ ಪರಿಶೀಲನೆ ನಡೆದಿದೆ. ಸರ್ಕಾರಿ ಭೂಮಿ ಒತ್ತುವರಿ ಮಾಡಿದ್ರೆ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳಬೇಕಾಗತ್ತೆ ಅಂತ ಆದೇಶವನ್ನ ಹೊರಡಿಸಿರುವಂತದ್ದು. ಅಂದ್ರೆ ಆದೇಶ ಬರುವವರಿಗೆ ಒತ್ತುವರಿ ಮಾಡಿಕೊಳ್ಳದಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ ಅಧಿಕಾರಿ. ವಾಟದ ಹೊಸಹಳ್ಳಿ ಜನರಿಗೆ ದಂಡಾಧಿಕಾರಿ ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು. ಇದು ಈಡೆನ್ಸ್ ನ್ಯೂಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಸರ್ದಾರಹಳ್ಳಿ ಸರ್ವೆ ನಂಬರ್ ಇಪ್ಪತ್ತೆಂಟರಲ್ಲಿ ಒತ್ತುವರಿಯಾಗಿದ್ದ ಸರ್ಕಾರಿ ಜಮೀನನ್ನ ಅಧಿಕಾರಿಗಳು ಪರಿಶೀಲಿಸಿದ್ದಾರೆ. ಅಕ್ರಮ ಒತ್ತುವರಿ ಕುರಿತಂತೆ ಈಡೆನ್ಸ್ ಸುದ್ದಿಯನ್ನ ಪ್ರಸಾರ ಮಾಡಿತ್ತು. ಏನು ಸುದ್ದಿ ಪ್ರಸಾರವಾದ ಬೆನ್ನಲ್ಲೇ ಸ್ಥಳಕ್ಕೆ ಅಧಿಕಾರಿಗಳು ದೌಡಾಯಿಸಿದ್ದಾರೆ. ತಹಶೀಲ್ದಾರ್ ಮಹೇಶ್, ಕಂದಾಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿಯನ್ನ ನೀಡಿ ಪ್ರತಿ ಜಾಗಗಳನ್ನ ಪರಿಶೀಲನೆ ನಡೆಸಿದ್ದಾರೆ. ಇದು ಸರ್ಕಾರಕ್ಕೆ ಸೇರಿರುವ ಜಾಗವಾಗಿರುವುದರಿಂದ ಸರ್ಕಾರಕ್ಕೆ ಮನವಿ ಸಲ್ಲಿಸುತ್ತೇನೆ, ಆದೇಶ ಬಂದ ನಂತರ ಹಂಚುತ್ತೇವೆ ಅಂತ ತಿಳಿಸಿದ್ದಾರೆ. ಏನೋ ಸರ್ಕಾರದ ಆದೇಶ ಇಲ್ಲದಂತೆ ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡಿದ್ರೆ ಅಂತಹವರ ಮೇಲೆ ಕ್ರಮವನ್ನ ಜರುಗಿಸಲಾಗುವುದು ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಸರ್, ಎಷ್ಟೋ ಸರ್ ಅಲ್ಲ ಸರ್ ಸರ್ ಅವ್ರ ಕೆಲ್ಸ ಸರ್ ಅವ್ರ ಕೆಲಸ ಮಾಡಿದ್ರೆ ಇಷ್ಟೆಲ್ಲ ಏನಕ್ಕೆ ಇಷ್ಟೆಲ್ಲ ಏನಕ್ಕೆ ಮಾಡ್ತಾರೆ ಅವ್ರು ಅಕ್ರಮ?
ನೀನ್ ಸುಮ್ಮನೆ ಅಲ್ಲೇ ನಿಂತ್ಕೊಂಡು ಅಲಿಗೇಷನ್ ಮಾಡೋದಲ್ಲ, ಚೆನ್ನಾಗಿ ಕೆಲಸ ಮಾಡ್ತಾರ ಅವರು. ಕೇಳಿಲ್ಲಿ ಒಂದ್ ನಿಮಿಷ ಕೇಳಪ್ಪ, ಇಲ್ಲಿ ಕೇಳಿಲ್ಲಿ ಒಂದ್ ಒಂದ್ ನಿಮಿಷ ಕೇಳ್ತೀಯ ಇಲ್ಲಿ ಹೈಯ ಕೇಳಿಲ್ಲಿ ಒಂದ್ ನಿಮಿಷ ಕೇಳಪ್ಪ ಇಲ್ಲಿ.
ಅವ್ರ ಕೆಲಸ ಮಾಡ್ತಾರೆ, ಇಷ್ಟೊಂದು ಅಕ್ರಮ ಏನಕ್ಕೆ ಮಾಡ್ತಾರೆ ಹೇಳಿ? ಹಾ ಹಾ.
ಎಪ್ಪತ್ತು ಎಕರೆನ ನಿಮ್ ನಗರಗೆರೆ ಹೋಬಳಿ ಆದಂತ ಎಪ್ಪತ್ತು ಎಕರೆ ಗುರುತಿಸಿದಾರೆ ಗೊತ್ತಾ ನಿಮ್ಗೆ?
ಆಯ್ತು, ಅಲ್ಲಿ ಬರುತ್ತೆ ಸರ್ ಆ ಕಡೆ, ಆ ಬೆಟ್ಟ ಈ ಬೆಟ್ಟ.
ಇಲ್ಲ.
ಕುಂಟೆ ಸರ್, ಕುಂಟೆ ಎಲ್ಲ ಮುಟ್ಟಕ್ಕೆ.
ಅವ್ರು ಯಾರು ಏನೇನು ಮಾಡ್ಕೊಂಡಾಗ.
ಏನು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅಕ್ರಮ ಒತ್ತುವರಿ ಕುರಿತಂತೆ ಈಡೆನ್ಸ್ ವಾಹಿನಿ ಸುದ್ದಿಯನ್ನ ಪ್ರಸಾರ ಮಾಡಿತ್ತು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಈ ಒತ್ತುವರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಡೆನ್ಸ್ ವಾಹಿನಿಯ ವರದಿಗೆ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಸರ್ದಾರಹಳ್ಳಿ ಸರ್ವೆ ನಂಬರ್ ಇಪ್ಪತ್ತೆಂಟರಲ್ಲಿ ಒತ್ತುವರಿಯಾಗಿದ್ದ ಸರ್ಕಾರಿ ಜಮೀನನ್ನ ಅಧಿಕಾರಿಗಳು ಪರಿಶೀಲಿಸಿದ್ದಾರೆ. ಅಕ್ರಮ ಒತ್ತುವರಿ ಕುರಿತಂತೆ ಸುದ್ದಿ ಪ್ರಸಾರವಾದ ಬೆನ್ನಲ್ಲೇ ಅಧಿಕಾರಿಗಳು ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ತಹಶೀಲ್ದಾರ್ ಮಹೇಶ್, ಕಂದಾಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪ್ರತಿ ಜಾಗಗಳನ್ನ ಪರಿಶೀಲನೆ ನಡೆಸಿರುವಂತದ್ದು. ಇನ್ನು ಈಗ ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಆ ಅಧಿಕಾರಿಗೆ ಮನವಿ ಪತ್ರವನ್ನ ಕೂಡ ಗ್ರಾಮಸ್ಥರು ಸಲ್ಲಿಸಿರ್ತಾರೆ. ಅಂದ್ರೆ ಅಲ್ಲಿ ಒಂದಷ್ಟು ಆ ನಿವೇಶನಗಳ ಕೊರತೆ ಇರುವಂತದ್ದು, ಗುಡಿಸಲುಗಳ ಹಾಕ್ಲಿಕ್ಕೆ ಆ, ಜಮೀನಿನ ಕೊರತೆ ಇರುವಂತದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಆ, ಒಂದಷ್ಟು ಮನವಿ ಪತ್ರವನ್ನ ಕೂಡ ಸಲ್ಲಿಸಿರ್ತಾರೆ ಆ ತಹಶೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ. ಆದ್ರೆ ಅಧಿಕೃತವಾದ ಆದೇಶ ಆಗಿ ಯಾವುದೇ ಯಾವುದು ಕೂಡ ಬಂದಿರೋದಿಲ್ಲ. ಆದೇಶ ಬಂದ ನಂತರ ನಾವು ಆ ಈ ಜಾಗ ಏನಿದೆ ಇದು ಸರ್ಕಾರಕ್ಕೆ ಸೇರಿರುವಂತಹ ಜಾಗ, ಆದೇಶ ಬಂದ ನಂತರ ನಾವು ಹಂಚುತ್ತೇವೆ ಅಂತ ತಿಳಿಸಿದ್ದಾರೆ. ಏನೋ ಸರ್ಕಾರದ ಆದೇಶ ಇಲ್ಲದಂತೆ ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡಿದ್ರೆ ಅಂತವರ ವಿರುದ್ಧ ಕ್ರಮ ಕೂಡ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೂಡ ನೀಡಿದ್ದಾರೆ.
ತಿಳಿಸಿ ಹೇಳ್ಬೇಕು. ಈಗ ಏನಾಗ್ತೈತಿ, ನಿಮ್ಮಿಂದ ಎರಡ್ ಲಕ್ಷ ಮೂರ್ ಲಕ್ಷಕ್ಕೆ ನೀವೇ ಹೇಳತ್ತೀರ ತಗೋತಾರಂತೆ.
ಇವಾಗ ಅಲ್ಲ ಸರ್,
ಅವ್ರ ಏನ್ ಮಾಡ್ತಾರೆ, ನೀಟಾಗಿ ಕ್ಲೀನ್ ಮಾಡಿ ಲೆವೆಲ್ ಮಾಡಿ ಅದನ್ನೇ ನಿಮಗೆ ಒಂದ್ ಐವತ್ ಲಕ್ಷಕ್ಕೆ ಮಾರ್ತಾರೆ.
ಹೌದು
ನಿಮಗೆ ಸರ್ಕಾರ ಎದಕ್ ಕೊಟ್ಟಿರೋದು? ನೀವು ಉಳುಮೆ ಮಾಡ್ಲಿ ಅಂತ ಕೊಟ್ಟಿರೋದು. ನೀವು ಎರಡ್ ಲಕ್ಷ ಮಾರೋದಾದ್ರೆ ಹೆಂಗೆ ನಿಮ್ಗೆ ತೊಂದ್ರೆ ಅಲ್ಲ?
ಅಲ್ಲ ಸರ್, ಇವಾಗ
ಈಗ ಆಯ್ತು ಬಿಡಿ.
ಕೊಟ್ಟಿಲ್ಲ ಸರ್,
ಈಗ
ಅಲ್ಲ, ಪಕ್ಕದಲ್ಲಿ ಯಾರಾದ್ರೂ ರೈತರು
ಸರ್ಕಾರ ಯಾರಿಗೂ ಕೊಟ್ಟಿಲ್ಲ ಸರ್, ಸ್ಯಾಂಕ್ಷನ್ ಆಗಿಲ್ಲ ಸರ್
ಇಲ್ಲ,
ಮಾತನಾಡಿದ
ಯಾರಿಗೂ.
ಇದಲ್ಲ
ಯಾರೇ ಆಗಲಿ ಸೆಕ್ರೆಟರಿ ಸರಿಯಾಗಿ ಯಾರು ಕೆಲಸ ಮಾಡಲ್ಲ.
ಅಲ್ಲಪ್ಪ, ಕೇಳಿಲ್ಲ ಒಂದ್ ನಿಮಿಷ ಕೇಳಿಲ್ಲಿ.
ಹೇಳಿದ್ರು ಸಹ ತಕ್ಷಣಕ್ಕೆ ಸ್ಪಾಟಿಗೆ ಬಂದು ಸ್ಥಳ ತನಕ ಮಾಡಲ್ಲ ಯಾರು.
ಅವ್ರು ಚೆನ್ನಾಗಿ ಕೆಲಸ ಮಾಡ್ತಾರ ಅವ್ರು, ಯಾಕಂದ್ರೆ ಆಫೀಸ್ನಲ್ಲಿ ನಾನಿರೋ ನನಗ್ ಗೊತ್ತಾಗತ್ತೆ.
ಹಾಂ ಹಾಂ ಸರ್, ಎಷ್ಟೋ ಸರ್ ಅಲ್ಲ ಸರ್
ನೀನ್ ಸುಮ್ಮನೆ ಅಲ್ಲೇ ನಿಂತ್ಕೊಂಡು
ಅಲ್ಲ ಸರ್,
ಸರ್
ಅಲಿಗೇಷನ್ ಮಾಡೋದಲ್ಲ, ಚೆನ್ನಾಗಿ
ಇವತ್ತು ನಿನ್ನೆ ಬಂದಿದ್ದಾರೆ.
ಸರ್ ಅವ್ರ ಕೆಲ್ಸ ಸರ್ ಅವ್ರ ಕೆಲಸ ಮಾಡಿದ್ರೆ ಇಷ್ಟೆಲ್ಲ ಏನಕ್ಕೆ ಇಷ್ಟೆಲ್ಲ ಏನಕ್ಕೆ ಮಾಡ್ತಾರೆ ಅವ್ರು ಅಕ್ರಮ?
ಕೆಲಸ ಮಾಡ್ತಾರ ಅವ್ರು. ಕೇಳಿಲ್ಲಿ ಒಂದ್ ನಿಮಿಷ ಕೇಳಪ್ಪ, ಇಲ್ಲಿ ಕೇಳಿಲ್ಲಿ ಒಂದ್ ಒಂದ್ ನಿಮಿಷ ಕೇಳ್ತೀಯ ಇಲ್ಲಿ ಹೈಯ ಕೇಳಿಲ್ಲಿ ಒಂದ್ ನಿಮಿಷ ಕೇಳಪ್ಪ ಇಲ್ಲಿ.
ಅವ್ರ ಕೆಲಸ ಮಾಡ್ತಾರೆ, ಇಷ್ಟೊಂದು ಅಕ್ರಮ ಏನಕ್ಕೆ ಮಾಡ್ತಾರೆ ಹೇಳಿ? ಹಾಂ ಹಾಂ
ಎಪ್ಪತ್ ಎಕರೆನ ನಿಮ್ ನಗರಗೆರೆ ಹೋಬಳಿ ಆದಂತ ಎಪ್ಪತ್ ಎಕರೆ ಗುರುತಿಸಿದಾರೆ ಗೊತ್ತಾ ನಿಮ್ಗೆ, ಸೈಟ್ ಕೊಡ್ಬೇಕಂತಾನೆ.
ಹ್ಞೂ
ಇದೇ ಇದೇ ವಿ ಎ ಇದೇ ಆರ್ ಐ ಎಪ್ಪತ್ ಎಕರೆ ಗುರುತಿಸಿದ್ದಾರೆ ನಗರಗೆರೆ ಹೋಬಳಿ ಆದ್ಯಂತ. ಎಸ್ಪೆಷಲಿ ನಿಮ್ ನಗರಗೆರೆ ಹೋಬಳಿಗೆ ಒಂದೇನೆ ಎಪ್ಪತ್ತು ಎಕರೆ ಸೈಟ್ ಮಾಡಕ್ಕಂತಾನೆ ಗುರುತಿಸಿ ಆಲ್ರೆಡಿ ಕೊಟ್ಟಿದ್ದಾರೆ ಸರ್. ಎಲ್ಲ ಇದನ್ ಮಾಡಿ ಇದನ್ನ ಏನೋ ವರದಿ ಎಲ್ಲ ರೆಡಿ ಮಾಡಿ ರಿಪೋರ್ಟ್ಸ್ ಎಲ್ಲ ರೆಡಿ ಮಾಡಿ ಕೊಟ್ಟಿದ್ದಾರೆ, ಸ್ಕೆಚ್ ಎಲ್ಲ ರೆಡಿ ಮಾಡಿ ಎಪ್ಪತ್ತು ಎಕರೆ. ಪಾಪ ಅಂತ ನೀವು ಕೆಲಸ ಮಾಡಲ್ಲ ಅಂತೀರಿ.
ಸರ್ ಏನಿಲ್ಲ.
ಆಯ್ತು, ಇವಾಗ ಹೇಳಿದಿರಲ್ಲ.
ಅಲ್ಲ ಸರ್, ಅದು ಅವ್ರು ಒಂದು ಒಂದು ಲಕ್ಷ ಇಪ್ಪತ್ತು ಲಕ್ಷ ಕೊಡೋದು, ಈ ಮಾ- ಈ ತರ ಮಾಡ್ಸೋದು ನಮ್ ತೊಂದರೆ ಆಗ್ತಾ ಇದೆ.
ಸರ್, ಈ ಕಡೆ ಜಮೀನೆಲ್ಲ ಎರಡು ಲಕ್ಷ ಮೂರ್ ಲಕ್ಷ ಮಾರ್ಬಿಟ್ಟಾರೆ ಇವ್ರು. ನನ್ನ ಹೆಸರಿಗೆ ಹೇಳಿಲ್ಲ ಸರ್. ನಾನ್ ಬೆಂಗಳೂರವ್ರಿಗೆ ಮಾರ್ಬಿಡೋದು ಎರಡು ಲಕ್ಷ ಮೂರ್ ಲಕ್ಷ ಇಸ್ಕೊಳ್ಳೋದು, ನನಗೆ ಅದೇ ಗತಿ.
ಅದೇ, ಇದು ಇದೆಲ್ಲ ಈ ತರ ಆಗ್ತಾ ಇದೆ.
ಆ ತರ ಮಾಡ್ಕೊಂಡು ಅವ್ರು ರೆಕಾರ್ಡ್ ಮಾಡ್ಕೊಳ್ಳೋದು, ಈ ತರ ಮಾಡ್ತಾವ್ರೆ ಸರ್ ಎಲ್ಲ. ಇದಕ್ಕೇನ ಕಡಿವಾಣ ಹಾಕಿ.
ನೀವೂನು ನೀವೂನು ಏನ್ ಮಾಡ್ಬೇಕು ಗೊತ್ತಾ, ಇಲ್ಲಿ ನೀವೂನು ಸ್ವಲ್ಪ ಜವಾಬ್ದಾರಿ ತಗೋಬೇಕು.
ಅದಕ್ಕೆ
ಅದಕ್ಕೋಸ್ಕರ ಸರ್ ನಾವು ಹಾ.
ಏನ್ ಜವಾಬ್ದಾರಿ ಹೇಳ್ತೀನಿ ಕೇಳಿ, ಒಂದ್ ನಿಮಿಷ ಕೇಳಪ್ಪ, ಜವಾಬ್ದಾರಿ ಏನ್ ತಗೋಬೇಕು.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಕೃಷ್ಣ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕೃಷ್ಣ, ಈಗ ನಾವು ಇದಕ್ಕೆ ಸಂಬಂಧಪಟ್ಟಂತೆ ಸುದ್ದಿಯನ್ನ ಪ್ರಸಾರ ಮಾಡಿದ್ದು, ನಮ್ಮ ಸುದ್ದಿಯನ್ನ ನೋಡಿ ಅಧಿಕಾರಿಗಳು ಎಚ್ಚೆತ್ತುಕೊಂಡಿರುವಂತದ್ದು, ತಹಶೀಲ್ದಾರ್ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ, ಏನ್ ಹೇಳಿದ್ದಾರೆ, ಏನ್ ಎಚ್ಚರಿಕೆ ಕೊಟ್ಟಿದ್ದಾರೆ ಅಂತ?
ಎಚ್ಚರಿಕೆ ಅಂತ ಏನಿಲ್ಲ. ಇಲ್ಲಿ ನಿನ್ನೆ ಬಂದು ಸಾಧಾರಣದಲ್ಲಿ ಸರ್ವೆ ನಂಬರ್ ಇಪ್ಪತ್ತೆಂಟರಲ್ಲಿ ಎಲ್ಲಾನು ಗುಡಿಸಲುಗಳು ಹಾಕೊಂಡಿದ್ರು ವಾರಸಳ್ಳಿ ನಿವಾಸಿಗಳು ಮತ್ತೆ ಸಾಧಾರಣಹಳ್ಳಿ ನಿವಾಸಿಗಳು. ಇದನ್ನ ನೋಡಿ ನಮ್ಮ ಚಾನೆಲ್ ಅಲ್ಲಿ ನಾವು ಸುದ್ದಿ ಮಾಡಿದ್ವಿ. ಆ ಸುದ್ದಿ ನೋಡಿ ತಾಲೂಕು ಆಡಳಿತಾಧಿಕಾರಿಗಳು ಮತ್ತೆ ಕಂದಾಯ ಇಲಾಖೆ ಅಧಿಕಾರಿಗಳು ಎಲ್ಲರೂ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿದ್ದಂತ ಎಲ್ಲಾ ಜನರಿಗೂ ಇದೊಂದು ಸರ್ಕಾರಕ್ಕೆ ಸಂಬಂಧಪಟ್ಟ ಸೇಂದಿವನ ಇದು, ನಾವು ಸರ್ಕಾರಕ್ಕೆ ಇದ್ರ ಬಗ್ಗೆ ಸರ್ಕಾರದ ಅನುಮತಿ ಪಡ್ಕೊಂಡ ನಂತರ ಪ್ರತಿಯೊಬ್ಬರಿಗೂ ಇಲ್ಲಿ ಯಾರ್ಯಾರು ಬಂದಿದ್ದೀರಾ, ಇನ್ನು ಯಾರು ನಿವೇಶನ ರಹಿತರಿದ್ದಾರೆ, ಇವರೆಲ್ರಿಗೂ ನಾವು ನಿವೇಶನಗಳನ್ನು ಹಂಚ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಆಶ್ವಾಸನೆ ಕೊಟ್ಟೋಗಿದ್ದಾರೆ ಆ ಮೊನ್ನೆ ತಹಶೀಲ್ದಾರ್ ಮಹೇಶ್ ಆಸ್ಪತ್ರೆ ಅವರು. ಅದೇ ಕ್ರಮವಾಗಿ ಇವಾಗ ಸ್ಥಳಕ್ಕೆ ಸರ್ವೇಯರ್ಗಳನ್ನ ಮತ್ತೆ ವಿ ಎ ಮತ್ತೆ ಆರ್ ಐಗಳನ್ನ ಈಗ ಕಳಿಸ್ತಾ ಇದ್ದಾರೆ. ಈಗ ಪ್ರೆಸೆಂಟ್ ನಾವು ಸ್ಥಳದಲ್ಲೇ ಇದೀವಿ, ಆದಷ್ಟು ಫಾಸ್ಟ್ ಆಗಿ ಕಾರ್ಯ ಮಾಡ್ತಾ ಇದ್ದಾರೆ ಇಲ್ಲಿ.
ಓಕೆ, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಅಂದ್ರೆ ಅಲ್ಲಿನ ಸ್ಥಳೀಯರು ಏನಿದ್ದಾರೆ ಅಥವಾ ಗ್ರಾಮಸ್ಥರುಗಳಿದ್ದಾರೆ, ಅವ್ರೇನ್ ಹೇಳ್ತಾ ಇದ್ದಾರೆ?
ಗ್ರಾಮಸ್ಥರು ಹರ್ಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಷ್ಟೊಂದು ಫಾಸ್ಟ್ ಆಗಿ ಬಂದು ಸ್ವಲ್ಪ ಕೆಲಸ ಮಾಡ್ತಾ ಇರೋದು ನಮ್ಗೆಲ್ಲ ತುಂಬಾ ಸಂತೋಷಕರವಾಗಿದೆ.
ಹ್ಮ್
ನೀವು ಸುದ್ದಿ ಮಾಡಿದ್ರಿಂದ ನಮ್ಗೆಲ್ಲ ಸ್ವಲ್ಪ ಅನುಕೂಲವಾಗಿದೆ ಅಂತ ಹೇಳ್ಬಿಟ್ಟು ಸಂತೋಷ ವ್ಯಕ್ತಪಡಿಸ್ತಾ ಇದ್ದಾರೆ ಇಲ್ಲಿ.
ಓಕೆ ಓಕೆ ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಕೃಷ್ಣ. ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಸರ್ದಾರ ಹಳ್ಳಿ ಸರ್ವೆ ನಂಬರ್ ಇಪ್ಪತ್ತೆಂಟರಲ್ಲಿ ಒತ್ತುವರಿಯಾಗಿದ್ದ ಸರ್ಕಾರಿ ಜಮೀನು ಏನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ತಹಶೀಲ್ದಾರ್ ಭೇಟಿಯನ್ನ ಕೊಟ್ಟಿದ್ದಾರೆ, ಒಂದು ರೀತಿ ಭರವಸೆ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಆ, ಈಗಾಗ್ಲೇ ಕೆಲವರು ಗುಡಿಸಲನ್ನ ಹಾಕೊಂಡಿರೋದ್ರಿಂದ ಇದು ಸರ್ಕಾರದ ಜಮೀನು, ಸೊ ಯಾರು ಕೂಡ ಒತ್ತುವರಿಯನ್ನ ಮಾಡ್ಕೊಳ್ಬಾರ್ದು, ಒಂದು ಆದೇಶ ಬರ್ಲಿ, ಆದೇಶ ಬಂದ ಮೇಲೆ ನಾವೇ ಅದನ್ನ ಹಂಚ್ತೀವಿ ಅನ್ನೋ ಒಂದು ಭರವಸೆಯನ್ನ ಕೊಟ್ಟು ಹೋಗಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಆ, ಒಂದು ಭರವಸೆಯನ್ನ ಈಡೇರಿಸ್ತಾರೆ ಅಂತ ಕಾದು ನೋಡೋಣ.
ಅವ್ರು ಯಾರು ಏನೇನು ಮಾಡ್ಕೊಂಡು ಬರ್ತದೆ ಸರ್. ಹಿಂಗ್ ಬಂದ್ರೆ ಹಿಂಗೆ ಆಯ್ತು, ಅಲ್ಲಿ ಬರುತ್ತೆ ಸರ್. ಆ ಕಡೆ ಆ ಬೆಟ್ಟ ಈ ಬೆಟ್ಟ ಅವ್ರು ಯಾರು ಏನೇನು ಮಾಡ್ಕೊಂಡು ಬರ್ತದೆ.
ಆಯ್ತು, ಅಲ್ಲಿ ಬರುತ್ತೆ ಸರ್. ಆ ಕಡೆ ಆ ಬೆಟ್ಟ ಈ ಬೆಟ್ಟ. ಆಯ್ತು, ಅಲ್ಲಿ ಬರುತ್ತೆ ಸರ್. ಆ ಕಡೆ ಆ ಬೆಟ್ಟ ಈ ಬೆಟ್ಟ. ಆಯ್ತು, ಅಲ್ಲಿ ಬರುತ್ತೆ ಸರ್. ಆ ಕಡೆ ಆ ಬೆಟ್ಟ ಈ ಬೆಟ್ಟ. ಆಯ್ತು, ಅಲ್ಲಿ ಬರುತ್ತೆ ಸರ್. ಆ ಕಡೆ ಆ ಬೆಟ್ಟ ಈ ಬೆಟ್ಟ. ಆಯ್ತು, ಅಲ್ಲಿ ಬರುತ್ತೆ ಸರ್. ಆ ಕಡೆ ಆ ಬೆಟ್ಟ ಈ ಬೆಟ್ಟ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ಸ್ಥಳೀಯರಾದಂತಹ ನರಸಿಂಹಮೂರ್ತಿ ಅವರಿದ್ದಾರೆ. ನಮಸ್ತೆ ನರಸಿಂಹಮೂರ್ತಿ ಅವರೇ.
ನಮಸ್ತೆ ಮೇಡಮ್.
ಈಗ ಚಿಕ್ಕಬಳ್ಳಾಪುರ ಜಿಲ್ಲೆಯ ಸರ್ದಾರಹಳ್ಳಿ ಸರ್ವೆ ನಂಬರ್ ಇಪ್ಪತ್ತೆಂಟರಲ್ಲಿ ಒಂದಷ್ಟು ಒತ್ತುವರಿ ಆಗಿತ್ತು ಅಂತ ಅಧಿಕಾರಿಗಳು ಅಂದ್ರೆ ತಹಶೀಲ್ದಾರ್ ಇವತ್ತು ಭೇಟಿ ಕೊಟ್ಟಿದ್ರು. ಸೊ ಏನ್ ಹೇಳಿದ್ರು ತಹಶೀಲ್ದಾರ್?
ಮೇಡಮ್, ಸಾದಾರ್ಲಹಳ್ಳಿ ಅದು.
ಹಾ, ಓಕೆ
ಸಾದಾರ್ಲಹಳ್ಳಿ ಸರ್ವೆ ನಂಬರ್ ಇಪ್ಪತ್ತೆಂಟರಲ್ಲಿ ಬೆಂಗಳೂರವ್ರು ಯಾರೋ ಬಂದು ಎಲ್ಲ ಒಂದೂವರೆ ಎಕರೆ ಅವರು ರಿಜಿಸ್ಟರ್ ಆಗಿರೋದು.
ಓಕೆ
ಅದು ಬಿಟ್ಟು ಮತ್ತೆ ಹತ್ತು ಎಕರೆ ಆ ಕಡೆ ಈ ಕಡೆ ಎಲ್ಲಾನು ಸರ್ಕಾರಿ ಜಮೀನನ್ನ ಎಲ್ಲ ಲೆವೆಲ್ ಮಾಡಿಬಿಟ್ಟು ಅವರು ಅಕ್ವೈರಿ ಮಾಡ್ಕೊಂಡಿದ್ರು ಮೇಡಮ್.
ಹ್ಮ್ ಹ್ಮ್
ನಾವೆಲ್ಲ ಗ್ರಾಮಸ್ಥರಿಗೆ ಗೊತ್ತಾಗಿ ಈ ತರ ಆಗ್ತಾ ಇದೆ ಅಂತ ತಾಯಿದಾರ ಗಮನಕ್ಕೆ ತಂದು ನಾವೆಲ್ಲ ಗುಡಿಸ್ಲಾಕಿದ್ವು ಫಸ್ಟ್ ನಿನ್ನೆಯಿಂದ.
ಹ್ಮ್
ಸೆಕ್ರೆಟರಿ ಸಾಹೇಬ್ರು ಮತ್ತೆ ಆರ್ ಐ ಸಾಹೇಬ್ರು, ತಹಸೀಲ್ದಾರ್ ಸಾಹೇಬ್ರು ಇವತ್ ಬೆಳಿಗ್ಗೆ ಬಂದಿದ್ರು ಮೇಡಮ್.
ಹ್ಮ್
ಬೆಳಗ್ಗೆ ಬಂದು ಎಲ್ಲ ಅವ್ರನ್ನೆಲ್ಲ ಕರೆಸಿ ಅದ್ರಲ್ಲಿ ಏನೈತೆ ನ ಇದಲ್ಲಿ ಅರವತ್ತ ಒಂಬತ್ತು ಅರವತ್ತೆಂಟು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರಲ್ಲಿ ಏನಿದೆ ಮಾಹಿತಿ ಪೂರ್ತಿ ತಗೊಂಡ್ರು ಮೇಡಮ್.
ಹ್ಮ್
ಎಷ್ಟು ಎಕರೆ ಸರ್ಕಾರಿ ಸಿಗುತ್ತೆ, ಅದರಲ್ಲಿ ಸೇಂದಿವನ ಎಷ್ಟು ಬರುತ್ತೆ ಅಂತ. ಮೂವತ್ತಾರು ಎಕರೆ ಸಿಗುತ್ತೆ ಮೇಡಮ್.
ಓಕೆ
ಅದರಲ್ಲಿ ಶೇಂದಿವನ ಇಪ್ಪತ್ತೆರಡು ಎಕರೆನ ಇದಾಗುತ್ತಂತೆ ಮೇಡಮ್. ಮಿಕ್ಕಿದ್ದೆಲ್ಲ ಸರ್ಕಾರಿ ಸಿಗುತ್ತೆ.
ಓಕೆ
ಅದ್ರಲ್ಲಿ ಎಲ್ಲ ನಮ್ಗೆ ಇವಾಗ ವಾಡಸಹಳ್ಳಿ ಮತ್ತೆ ಸಾದಾರ್ಲಹಳ್ಳಿ ಇಬ್ರಿಗೂನು ಮಾಡ್ಕೊಡ್ತೀವಿ ಅಂತ ಹೇಳವ್ರೆ.
ಹ್ಮ್ ಈಗ ಇದಕ್ಕೆ ಸಂಬಂಧಪಟ್ಟಂತೆ ನೀವು ನಿನ್ನೆ ಮನವಿ ಪತ್ರ ಕೂಡ ಸಲ್ಲಿಸಿದ್ರು ಅಲ್ವಾ?
ಹೌದೌದು ಮೇಡಮ್,
ಅಂದ್ರೆ ನಮಗೆ ನೀವೇ ಇದನ್ನ ಹಂಚಿಕೆ ಮಾಡಿ ಅಂತ. ಸೊ ಈಗ ಅದನ್ನ ಆದೇಶ ಬಂದ ಮೇಲೆ ಹಂಚಿಕೆ ಮಾಡ್ತೀವಿ ಅಂತ ಹೇಳಿದಾರಾ?
ಹೌದೌದು ಮೇಡಮ್. ನಮ್ಗೆ ಪಂಚಾಯತಿ ನಮ್ ನಾನ್ ಪಂಚಾಯತಿ ಸದಸ್ಯರು ಮೇಡಮ್, ವಾಡಸಹಳ್ಳಿ ಪಂಚಾಯತಿ ಸದಸ್ಯರು.
ಓಕೆ ಓಕೆ
ಸುಮಾರು ಒಂದ್ ಮೂವತ್ತು ವರ್ಷದಿಂದ ಅರ್ಜಿಗಳು ತಗೊಂತಾನೆ ಇದೀವಿ ಪಂಚಾಯತಿಯಲ್ಲಿ, ಆದ್ರೆ ಕೊಡಕ್ ಆಗ್ತಾ ಇಲ್ಲ ಮೇಡಮ್. ಯಾವ ಯಾವೊಬ್ರಿಗೂನು ಸೈಟ್ ಕೊಡಕ್ ಆಗ್ತಾ ಇಲ್ಲ.
ಹ್ಮ್
ವಾಡಸಹಳ್ಳಿ ಬಂದು ಸುಮಾರು ನಾಲ್ಕ ಸಾವಿರದ ಐನೂರು ಜನಸಂಖ್ಯೆ ಇರೋ ಬರೀ ವಾಡಸಹಳ್ಳಿ ಮಾತ್ರ ಪಂಚಾಯತ್ ಅಂದ್ರೆ ಎಂಟ್ ಎಂಟ್ ಸಾವಿರ ಚಿಲ್ಲರೆ ಬರುತ್ತೆ ಮೇಡಮ್.
ಹ್ಮ್
ಅದಕ್ಕೆ ಒಂದೊಂದ್ ಮನೆಯಲ್ಲಿ ಸುಮಾರು ಇಬ್ರು ಮೂರು ನಾಲ್ಕು ಜನ ಐದ್ ಜನ ಹಿಂಗೆ ಅದು ಕುಟುಂಬ ದೊಡ್ಡದಾಗ್ತಾ ಇದೆ, ಆದ್ರೆ ಜಾಗ ಇಲ್ಲ ಮೇಡಮ್.
ಓಕೆ
ಅದಕ್ಕೆ ನಾವು ಅವತ್ತಿಂದ ಅರ್ಜಿಗಳು ಪಂಚಾಯತಿ ಕಡೆಯಿಂದ ನಾವು ಕೊಡ್ತಾನೆ ಇದೀವಿ, ಅವ್ರು ತಗೊಂತಾನೆ ಇದ್ರು.
ಹ್ಮ್
ಜಾಗ ಹುಡುಕ್ತಾನೆ ಇದೀವಿ, ಸಿಗ್ತಾ ಇಲ್ಲ ಮೇಡಮ್. ಅದಕ್ಕೆ ನಿನ್ನೆಯಿಂದ ಅವ್ರು ಯಾರೋ ಬೆಂಗಳೂರವ್ರು ಬಂದು ಈ ತರ ಅದು ಜಮೀನ್ ಲೆವೆಲ್ ಮಾಡೋವಾಗ ನಾ ಅದು ಸರ್ವೆ ಮಾಡಿಸಿದಾಗ ಗೊತ್ತಾಗಿತ್ತು ಮೇಡಮ್ ಇದು ಸರ್ಕಾರಿ.
ಓಕೆ ಓಕೆ ಧನ್ಯವಾದ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದಕ್ಕೆ ನರಸಿಂಹಮೂರ್ತಿ ಅವರೇ.
Okay okay okay.
ಏನೋ ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ತಹಶೀಲ್ದಾರ್ ಮಹೇಶ್ ಮತ್ತೆ ಕಂದಾಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆ ನಡೆಸಿದ್ದಾರೆ. ಸೊ ಆದೇಶ ಬರುವವರೆಗೂ ಕಾಯಬೇಕು, ಆದೇಶ ಬಂದ ಮೇಲೆ ನಾವೇ ಹಂಚ್ತೇವೆ ಅಂತ ಕೂಡ ಹೇಳಿದ್ದಾರೆ. ಸೊ ನೋಡೋಣ ಇದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಅಲ್ಲಿನ ಜನರಿಗೆ ಅವರು ಅನುಕೂಲ ಮಾಡಿಕೊಡ್ತಾರೆ, ಜೊತೆಗೆ ಸರ್ಕಾರದ ಜಮೀನೇನಿದೆ ಅದನ್ನು ಕೂಡ ಉಳಿಸ್ಕೊಳ್ಳುವಂತ ಪ್ರಯತ್ನವನ್ನ ಹೇಗ್ ಮಾಡ್ತಾರೆ. ಯಾಕೆಂದ್ರೆ ಒಂದಷ್ಟು ಒತ್ತುವರಿ ಆಗಿತ್ತು ಅನ್ನೋ ಒಂದು ವಿಚಾರ ಏನ್ ಕೇಳಿ ಬಂದಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಯಾವ ರೀತಿ ಕ್ರಮ ಕೈಗೊಳ್ತಾರೆ ಕಾದು ನೋಡೋಣ.
ಆ ಅಲ್ಲಿ ಬರುತ್ತೆ ಸರ್, ಆ ಕಡೆ ಆ ಬೆಟ್ಟ ಈ ಬೆಟ್ಟ.
ಹಿಂಗ್ ಬಂದ್ರೆ ಹಿಂಗೆ ಆ ಅಲ್ಲಿ ಬರುತ್ತೆ ಸರ್, ಆ ಕಡೆ ಆ ಬೆಟ್ಟ ಈ ಬೆಟ್ಟ.
ಎಲ್ಲರಿಗೂ ಕೂಡ ನಮಸ್ಕಾರ. ಇವತ್ತು ನಾವು ನಗರಗೆರೆ ಹೋಬಳಿ ಸಾದಾರಹಳ್ಳಿ ಸರ್ವೆ ನಂಬರ್ ಇಪ್ಪತ್ತೆಂಟರಲ್ಲಿ ಇದ್ದೀವಿ.
ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು
ಇಲ್ಲಿ ಏನಾಗಿದೆ ಅಂದ್ರೆ ಸುಮಾರು ಇಪ್ಪತ್ತ್ ಮೂರು ಎಕರೆ ಏಳು ಗುಂಟೆ ಇದು ಶೇಂದಿವನ ಇದೆ. ಇಲ್ಲಿ ಏನಾಗಿದೆ, ಒಬ್ರು ಬೆಂಗಳೂರವರು ಪಕ್ಕದಲ್ಲೇ ಜಮೀನ್ ತಗೊಂಡು ಇದನ್ನ ಕಬಳಿಸೋ ಉದ್ದೇಶದಿಂದ ಎಲ್ಲಾ ಲೆವೆಲ್ ಮಾಡಿದ್ದಾರೆ. ಆದ್ರಿಂದ ಇದನ್ನ ಅವ್ರಿಗೆ ಬಿಡಬಾರ್ದು. ಇದು ನಾವು ನಿವೇಶನ ರೈತರಿದೆ, ವಾಟದಸಳ್ಳಿ ಮತ್ತು ಸಾದಾರಹಳ್ಳಿ ಏನು ಗ್ರಾಮಸ್ಥರಿದ್ದಾರೆ, ನಿವೇಶನ ರೈತರಿದ್ದಾರೆ, ಅವ್ರು ಕೊಡ್ಬೇಕಂತ ಹೇಳಿ ಮನವಿ ಮಾಡಿ ಇವತ್ತು ಸಣ್ಣ ಪುಟ್ಟ ಗುಡಿಸಲುಗಳನ್ನು ಕೂಡ ಹಾಕಿದ್ದಾರೆ. ಅವ್ರು ಗುಡಿಸಲು ಹಾಕಿರೋ ಉದ್ದೇಶ ಇದನ್ನ ಕಬಳಿಸ್ಬೇಕನ್ನೋ ಉದ್ದೇಶ ಅಲ್ಲ, ಇದನ್ನ ಸರ್ಕಾರಕ್ಕೆ ಉಳಿಸ್ಕೊಂಡು ಇದನ್ನ ಮೇಲ್ ಗಮನ ಅಧಿಕಾರಿಗಳ ಗಮನಕ್ಕೆ ತಂದು ಅದನ್ನ ನಿಯಮಾನುಸಾರ ನಿವೇಶನ ರೈತರಿಗೆ ಆಶ್ರಯ ಮಂಜೂರು ಮಾಡ್ಬೇಕನ್ನೋ ಉದ್ದೇಶ ಇದೆ. ಯಾರು ಭೂ ಕಬಳಿಕೆದಾರರಿದ್ದಾರೆ ಅವ್ರು ವಶಕ್ಕೆ ಹೋಗ್ಬಾರ್ದು ಅನ್ನೋ ಒಂದು ಸದುದ್ದೇಶದಿಂದ ನಾವಿಲ್ಲಿ ಗುಡಿಸಲುಗಳನ್ನು ಹಾಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ತಾವೆಲ್ಲರೂ ಈಗೇನ್ ಮನವಿ ಸಲ್ಲಿಸಿದ್ರಿ, ಹಂಡ್ರೆಡ್ ಪರ್ಸೆಂಟ್ ಅದನ್ನ ನಾನು ಗಮನಕ್ಕೆ ತಗೊಂಡು ಇದನ್ನ ಆದಷ್ಟು ಬೇಗ ಸರ್ಕಾರದ ಗಮನಕ್ಕೆ ತಂದು ಇದನ್ನ ನಿಮ್ಮ ನಿವೇಶನ ರೈತರಿಗೆ ಕೊಡುವಂತ ವ್ಯವಸ್ಥೆ ಕೂಡ ನಾನು ಮಾಡ್ತೀನಿ. ಅದಲ್ದೇನೆ ನಾನು ಏನ್ ಈ ಭೂ ಕಬಳಿಕೆ ಮಾಡಿದ್ದಾರೆ ಅವ್ರಿಗೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನೀವು ಏನೇ ಆಗಿದ್ರು ಕೂಡ ಯಾವುದೇ ಸರ್ಕಾರಿ ಜಮೀನನ್ನು ನೀವು ಯಾವುದೇ ಅಧಿಕಾರ ಇಲ್ದೇನೆ ನೀವು ಏನಾದ್ರೂ ಕಬಳಿಸಿದ್ರೆ ನಾವು ಕಾನೂನು ಪ್ರಕಾರ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೀವಿ ಅಂತ ನಿಮ್ಗೆ ಎಚ್ಚರಿಕೆಯನ್ನು ಕೂಡ ನಾನು ಕೊಡ್ತಾ ಇದ್ದೀನಿ.
ಯಾರೇ ಆಗಲಿ ಸೆಕ್ರೆಟರಿ ಸರಿಯಾಗಿ ಯಾರು ಕೆಲಸ ಮಾಡಲ್ಲ.
ಅಲ್ಲಪ್ಪ, ಕೇಳಿಲ್ಲ ಒಂದ್ ನಿಮಿಷ ಕೇಳಿಲ್ಲಿ, ಅವ್ರು ಚೆನ್ನಾಗಿ ಕೆಲಸ ಮಾಡ್ತಾರ ಅವ್ರು.
ಹೇಳಿದ್ರು ಸಹ ತಕ್ಷಣಕ್ಕೆ ಸ್ಪಾಟಿಗೆ ಬಂದು ತಳ್ಳಿ ತನಕ ಮಾಡಲ್ಲ ಯಾರು. ಹಾಂ
ಯಾಕಂದ್ರೆ ಆಫೀಸ್ನಲ್ಲಿ ನಾನಿರೋ ನನಗ್ ಗೊತ್ತಾಗತ್ತೆ.
ಹಾಂ ಸರ್, ಎಷ್ಟೋ ಸರ್ ಅಲ್ಲ ಸರ್
ನೀನ್ ಸುಮ್ಮನೆ ಅಲ್ಲೇ ನಿಂತ್ಕೊಂಡು
ಅಲ್ಲ ಸರ್,
ಸರ್
ಅಲಿಗೇಷನ್ ಮಾಡೋದಲ್ಲ, ಚೆನ್ನಾಗಿ
ಇವತ್ತು ನಿನ್ನೆ ಬಂದಿದ್ದಾರೆ.
ಸರ್ ಅವ್ರ ಕೆಲ್ಸ ಸರ್ ಅವ್ರ ಕೆಲಸ ಮಾಡಿದ್ರೆ ಇಷ್ಟೆಲ್ಲ.
ಕೆಲಸ ಮಾಡ್ತಾರ ಅವ್ರು. ಕೇಳಿಲ್ಲಿ ಒಂದ್.